ಸಹಜ ಹೆರಿಗೆ ಮಾಡಿಸುತ್ತಿದ್ದ ಕೂಡ್ಲಿಗಿಯ ಸೂಲಗಿತ್ತಿ ಈರಮ್ಮ ಅಜ್ಜಿ ಮಾಡಿಸಿದ್ದು ಹದಿನಾಲ್ಕು ಸಾವಿರ ಹೆರಿಗೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಂಡು ಮುಣುಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಬಳಶೆಟ್ಟಹಳ್ಳಿ ಗ್ರಾಮದ ಈರಮ್ಮ ಅಜ್ಜಿ ಅನಕ್ಷರಸ್ಥೆ. ಕಳೆದ ಆರು ದಶಕಗಳಿಂದ ಸೂಲಗಿತ್ತಿಯಾಗಿ ಗ್ರಾಮೀಣ ಭಾಗದಲ್ಲಿ ಎದುರಾಗುವ ವೈದ್ಯರ ಕೊರತೆ ನಿಭಾಯಿಸಿದ ದಿಟ್ಟ ಮಹಿಳೆ. ಸುತ್ತಮುತ್ತಲಿನ ಗ್ರಾಮಗಳಿಗೂ ಈಕೆ ಚಿರಪರಿಚಿತೆ. ಸಹಜ ಹೆರಿಗೆ ಮಾಡಿಸುವ ಮೂಲಕ ಬಡವರ ತಾಯಿಯಾಗಿದ್ದಾರೆ. ಯಾವುದೇ ತರಬೇತಿ ಪಡೆಯದೆ ಈರಮ್ಮ ಒಂದೇ ಒಂದು ಮಗು ಅಥವಾ ತಾಯಿಯ ಪ್ರಾಣಕ್ಕೆ ಹಾನಿಯಾಗದೆ ಇದುವರೆಗೂ ಹೆರಿಗೆ ಮಾಡಿಸಿದ್ದು ಅವರ ಪಾಂಡಿತ್ಯಕ್ಕೆ ಹಿಡಿದ ಕೈಗನ್ನಡಿ. ಈಗ ಸೂಲಗಿತ್ತಿ ಈರಮ್ಮನವರಿಗೆ ನೂರ ಎರಡು ವರ್ಷ ವಯಸ್ಸು. ಸದ್ಯಕ್ಕೆ ಈರಮ್ಮ ಸೂಲಗಿತ್ತಿ ಕಾಯಕವನ್ನ ಮೂರು ವರ್ಷಗಳಿಂದ ನಿಲ್ಲಿಸಿದ್ದಾರೆ. ಅಲ್ಲದೆ ವಯಸ್ಸಾದ ಕಾರಣ ನಿಲ್ಲಲು ಕೂರಲು ಅವರಲ್ಲಿ ಶಕ್ತಿ ಇಲ್ಲ. ಜತೆಗೆ ಈ ಕಾಲದಲ್ಲಿ ಜನರಿಗೆ ಸೂಲಗಿತ್ತಿಯ ಬಳಿ ಹೆರಿಗೆ ಮಾಡಿಸುವ ಒಲವಿಲ್ಲದ ಕಾರಣ ಸದ್ಯ ತಮ್ಮ ಕಾಯಕವನ್ನ ಅವರೂ ನಿಲ್ಲಿಸಿದ್ದಾರೆ. ಸೇವೆ ಮಾಡಿದ ತೃಪ್ತಿ ನನಗೆ ಸದಾ ಸಂತೋಷ ಕೊಡುತ್ತೆ. ಹೆರಿಗೆ ಮಾಡಿಸಿ ಮಗು ಹುಟ್ಟಿದ್ರೆ ರಾಗಿ ಕೊಡ್ತಾ ಇದ್ರು, ಎಂದಿಗೂ ಈ ಕಾಯಕಕ್ಕೆ ಹಣ ಪಡೆದಿಲ್ಲ ಅಂತ ಹೇಳುತ್ತಾರೆ ಈರಮ್ಮ. ಈರಮ್ಮ ಹೇಳುವ ಪ್ರಕಾರ ಒಂದೇ ದಿನದಲ್ಲಿ ಮೂರ್ನಾಲ್ಕು ಹೆರಿಗೆ ಮಾಡಿಸಿದ್ದೂ ಇದೆ. ಅವರಿದ್ದರೆ ಆ ಗ್ರಾಮದ ಗರ್ಭಿಣಿಯರಿಗೆ ಧೈರ್ಯ, ವೈದ್ಯರ ಅವಶ್ಯಕತೆ ಅಲ್ಲಿ ಬೇಕಾಗಿಲ್ಲ ಎಂಬುದು ಗ್ರಾಮಸ್ಥರ ನಿಲುವು. ಹೆರಿಗೆ ಬೇನೆ ಬಂದಿದೆ ಅಂತ ಮಧ್ಯರಾತ್ರಿ ಕರೆದ್ರು ನಡೆದುಕೊಂಡೇ ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಹೋಗುವ ಮೂಲಕ ಸೇವೆ ಮಾಡಿದ ಖ್ಯಾತಿ ಅವರದ್ದಾಗಿದೆ. ಕಾಳಿಂಗರಾವ್ ಎಂಬ ಡಾಕ್ಟರ್ ಈರಮ್ಮನ ಸಹಾಯ ಪಡೆದುಕೊಂಡಿದ್ರು ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಹೆರಿಗೆ ಪುನರ್ಜನ್ಮ, ಸಾವಿರಾರು ಹೆರಿಗೆ ಮಾಡಿಸಿರುವ ಈರಮ್ಮ ಅಜ್ಜಿ ಎಲ್ಲರಿಗೂ ಮಹಾತಾಯಿ. ಎಲೆಮರೆ ಕಾಯಿಯಂತಿರುವ ಈ ಸೇವಕಿಯನ್ನ ಸರ್ಕಾರ ಗುರುತಿಸಿ ಗೌರವಿಸುವ ಕಾರ್ಯ ಮಾಡಬೇಕಿತ್ತು ಎನ್ನುತ್ತಾರೆ ಆ ಗ್ರಾಮದ ಜನಪರ ಚಿಂತಕರಾದ ಕೆ ತಿಪ್ಪೇಸ್ವಾಮಿ ಹೊಸಮನಿ.